Vidhana Soudha ಹಾಗೇನೆ ವಿಕಾಸಸೌಧ ಇದರ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದ ಸರ್ಕಾರ ಬಿಬಿಎಂಪಿಗೆ ಕಟ್ಟಬೇಕಾಗಿದೆ ಕೋಟಿ ಕೋಟಿ ತೆರಿಗೆ ಹಣ. ವಿಧಾನಸೌಧದ 2 ಕೋಟಿ 29 ಲಕ್ಷ ರೂಪಾಯಿ ಬಾಕಿ ಇದೆ. ಹಾಗೆಯೇ ವಿಕಾಸಸೌಧದ 5 ಕೋಟಿ 32 ಲಕ್ಷ ರೂಪಾಯಿ ತೆರಿಗೆ ಹಣ ಬಾಕಿ ಇದೆ. ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಬಿಬಿಎಂಪಿಯವರು ಕೇಳ್ತಾ ಇದ್ದಾರೆ ತೆರಿಗೆ ಕಟ್ಟಿ, ಟ್ಯಾಕ್ಸ್ ಕಟ್ಟಿ ಅಂತೇಳಿ. ಇದಕ್ಕೆ ಸರ್ಕಾರದವರು ಲೆಟರ್ ಕೂಡ ಬರೆದಿದ್ದಾರೆ. ಏನು ಲೆಟ್ರು, ಏನು ಬರೆದಿದ್ದಾರೆ, ಯಾಕೆ ತೆರಿಗೆ ಕಟ್ತಾ ಇಲ್ಲ, ಇದಕ್ಕೆಲ್ಲದಕ್ಕೂ ಕೂಡ ಒಂದು ಕಾರಣ ಇದೆ. ಹಾಗಾದರೆ ಆ ಕಾರಣ ಏನು ಅದನ್ನು ಕೂಡ ಹೇಳ್ತಾ ಹೋಗ್ತೀವಿ. ಒಟ್ಟಿನಲ್ಲಿ ವಿಧಾನಸೌಧ ಹಾಗೆಯೇ ವಿಕಾಸಸೌಧದ ತೆರಿಗೆಯನ್ನು ಇನ್ನೂ ಕೂಡ ಕಟ್ಟಿಲ್ಲ. ಎರಡೂ ಕಟ್ಟಡದಲ್ಲಿ ವಾಣಿಜ್ಯ ಅಥವಾ ವಸತಿಗೆ ಬಳಕೆ ಆಗ್ತಾ ಇಲ್ಲ. ವಿಕಾಸಸೌಧ ಹಾಗೆಯೇ ವಿಧಾನಸೌಧ ಇದೆಯಲ್ಲ, ಇದರಲ್ಲಿ ಯಾವುದೇ ಕಮರ್ಷಿಯಲ್ ಚಟುವಟಿಕೆಗಳು ಅಂತೇಳಿದ್ರೆ ವಾಣಿಜ್ಯವಾಗಿ ಈ ಕಟ್ಟಡವನ್ನು ನಾವು ಬಳಸ್ಕೊಳ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇದರಲ್ಲಿ ಯಾರು ವಸತಿಯನ್ನು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಈ ಎರಡು ಕಟ್ಟಡ ವಸತಿಗೆ ಬಳಕೆ ಆಗ್ತಾ ಇಲ್ಲ. ನಾವು ಏನು ಕಟ್ಟಬೇಕಾಗಿರುವಂಥ ತೆರಿಗೆ ಏನಿದೆ ಇದರ ಬಾಕಿಯನ್ನು ಮನ್ನಾ ಮಾಡುವಂತೆ ಸರ್ಕಾರ ಬಿಬಿಎಂಪಿಗೆ ಈಗ ಲೆಟರನ್ನು ಕೂಡ ಬರೆದಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಬಿಬಿಎಂಪಿ ಆಯುಕ್ತರಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಪತ್ರವನ್ನು ಬರೆದಿದ್ದಾರೆ. ಕಾದು ನೋಡಬೇಕು ಬಿಬಿಎಂಪಿಯವರು ಮುಂದೆ ಹೆಂಗೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತೇಳಿ. ಯಾಕೆ ಸರ್ಕಾರದಿಂದ ಟ್ಯಾಕ್ಸ್ ವಸೂಲಿ ಮಾಡೋದಿಲ್ವಾ? ಹಾಗಾದರೆ ಬಿಬಿಎಂಪಿ ಸರ್ಕಾರಿ ಕಟ್ಟಡಗಳಿಂದ ಟ್ಯಾಕ್ಸ್ ವಸೂಲಿ ಮಾಡೋಕೆ ಆಗೋದಿಲ್ವಾ? ಎಷ್ಟು ಸರ್ಕಾರಿ ಕಟ್ಟಡಗಳಿವೆ ಬೆಂಗಳೂರಿನಲ್ಲಿ, ಇವುಗಳಿಂದ ಟ್ಯಾಕ್ಸನ್ನು ವಸೂಲಿ ಮಾಡೋದಿಲ್ವಾ? ಅಥವಾ ಟ್ಯಾಕ್ಸ್ ಕಟ್ಟೋಕೆ ಸರ್ಕಾರದ ಬಳಿ, ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ವಾ? ಕಟ್ಟಬೇಕಾಗಿರುವಂಥ ಟ್ಯಾಕ್ಸ್ ಮೊತ್ತವನ್ನು ಕೂಡ ನಾನು ಹೇಳ್ತಾ ಇದ್ದೆ. ವಿಧಾನಸೌಧದ ಟ್ಯಾಕ್ಸ್ ಬಾಕಿ ಇರೋದು 2 ಕೋಟಿ 29 ಲಕ್ಷ, ವಿಕಾಸಸೌಧದ್ದು 5 ಕೋಟಿ 32 ಲಕ್ಷ ರೂಪಾಯಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.